ನಮಸ್ಕಾರ, ಸಂಕಲ್ಪ ಸಿದ್ಧಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಪ್ರೀತಿಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಮೊದಲನೇ ಬಾರಿ ಚಾನಲ್ ವೀಕ್ಷಿಸ್ತಿದ್ದೀರಾ ಅಂತಂದ್ರೆ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ. ಇನ್ನು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಲಿದ್ದಾರೆ ಸ್ಪಿರಿಚುವಲ್ ಗುರು ಡಾಕ್ಟರ್ ವಿಷ್ಣುದತ್ತ ಗುರುಜಿಯವರು. ಗುರುಗಳನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಒಳಿತಾಗ್ಲಿ ಅಮ್ಮ.
ಶನಿ ಬದಲಾವಣೆಯ ಕುರಿತಾಗಿ ನಮಗೆ ರಾಶಿಗಳ ಮೇಲೆ ಬೀರುವಂತಹ ಪ್ರಭಾವದ ಕುರಿತಾಗಿ ತಿಳಿಸ್ಕೊಡ್ತಾ ಬಂದಿದ್ದೀರಾ. ಇನ್ನು ಸಿಂಹ ರಾಶಿಯವರಿಗೆ ಯಾವ ರೀತಿಯಾಗಿರುವಂತಹ ಫಲಾನುಫಲಗಳಿರುತ್ತೆ ಇದ್ರ ಬಗ್ಗೆ ತಿಳಿಸಿ.
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಇನ್ನು ಸಿಂಹ ರಾಶಿಯವರ ನಡೆ ಮತ್ತು ನುಡಿ ಹೇಗಿರಬೇಕು ಅಂತಂದರೆ ಬಹಳಷ್ಟು ಅವಿಚ್ಛಿನ್ನಪ್ರದವಾಗಿರಬೇಕು. ಹೇಗೆ ಅಂತಂದರೆ ರಾಮನ ನಡೆ ಕೃಷ್ಣನ ನುಡಿ ಅಂತಾರಲ್ಲ, ಹಾಗೆ ನೀವು ನಡೆದು ತೋರಿಸ್ಬೇಕು. ನಿಮ್ಮದಾಗಿರತಕ್ಕಂತಹ ಜೀವಮಾನದ ಬದುಕನ್ನು ಒಂದು ಅಭ್ಯುದಯದ ಪಥದಲ್ಲಿ ನಡಿಬೇಕಾದ್ರೆ ಈಗಾಗಲೇ ಒಂದಷ್ಟು ಘಟ್ಟಗಳನ್ನು ನೀವು ಮುಟ್ಟಿರ್ತೀರಿ, ಒಂದಷ್ಟು ಹಂತಗಳಲ್ಲಿ ಸಕ್ಸಸ್ಸನ್ನು ಒಂದು 80% ನೀವು ಪಡೆದುಕೊಂಡಿರ್ತೀರಿ. ಆದರೆ ನಿಮಗೆ ಮೇಯಿಂದ ಆಚೆಗೆ ಬಹುಶಃ ಎಲ್ಲಿಗೆ ಬರ್ತಾನೆ ಗುರು? ಏಕಾದಶ ಸ್ಥಾನೇಶು, 11ನೇ ಮನೆಗೆ ಬರ್ತಾನೆ. ಇನ್ನು ನಾನಿವತ್ತು ಮಾತಾಡ್ತಾ ಇರತಕ್ಕಂತಹದ್ದು ಶನೇಶ್ವರನ ಬಗ್ಗೆ. ಹಾಗಾಗಿ ನಿಮಗೆ ಗುರುಬಲ ಇದೆ, ಆದರೆ ಶನಿಬಲ ನಮಗೆ ಇರೋದಿಲ್ಲ. ಈ ಒಂದು ಸಿಂಹ ರಾಶಿಯವರಿಗೆ ಅರ್ಧಾಷ್ಟಮ ಶನಿಯೋ ಅಷ್ಟಮ ಶನಿಯೋ ಈ ರೀತಿ ಹೇಳಿದಾಗ ಭಯ ಪಡ್ತಕ್ಕಂತಹದ್ದು, ಅಥವಾ 7.5 ಅಂತಕ್ಕಂಥದ್ದು ಹೇಳಿದಾಗ ಭಯ ಪಡ್ತಕ್ಕಂಥದ್ದು ಅಲ್ವೇ ಅಲ್ಲ. ಯಾಕಂದ್ರೆ ನಿಮಗೆ ನಡೀತಾ ಇರ್ತಕ್ಕಂಥದ್ದು ಅಷ್ಟಮ ಶನಿ ಅಂತ ಹೇಳಿದಾಗ ನೀವು ಎಚ್ಚೆತ್ಕೊಳ್ಬೇಕು. ವಾಹನದಿಂದ ನೀವೆಲ್ಲಾದರೂ ಕೂಡ ತುಂಬ ವಾಹನದ ಖರೀದಿ ವಿಚಾರದಲ್ಲೂ ಕೂಡ ಬಹಳ ಎಚ್ಚರಿಕೆ ಇರಬೇಕು. ಆಮೇಲೆ ದೂರ ಪ್ರಯಾಣದಲ್ಲೂ ಕೂಡ ಎಚ್ಚರಿಕೆ ಇರತಕ್ಕಂತಹದ್ದು. ಆಮೇಲೆ ಈ ನೀವಿನ್ಯಾರನ್ನಾದರೂ ಕೂಡ ಮಾತಾಡಬೇಕಾದ್ರೆ ಮಾತು ಬೆಳ್ಳಿ ಮೌನ ಬಂಗಾರ, ಅಲ್ಲೊಂದು ವಾಗ್ವಾದಗಳು ಸೃಷ್ಟಿಯಾಗ್ತಕ್ಕಂತಹದ್ದು. ವಾದದ ಮಧ್ಯದಲ್ಲಿ ನೀವೇನಾದರೂ ಸರಿನೇ ಒಳ್ಳೆಯ ಸ್ವಾದವನ್ನು ಕಂಡುಕೊಳ್ಳಲಿಕ್ಕೆ ಪ್ರಯತ್ನ ಪಡಬೇಕು. ಯಾಕಂತಂದರೆ ನಿಮಗೆ ಬರ್ತಾ ಇರ್ತಕ್ಕಂತಹ 8ನೇ ಮನೆ ಅಷ್ಟಮ ಸ್ಥಾನಕ್ಕೆ, ಆ ಅಷ್ಟಮ ಸ್ಥಾನವನ್ನು ನಾವು ಏನು ಕರಿತೀವಿ ಅಂತಂದರೆ ಆಯುಷ್ಯವನ್ನು ಅಳೆಯುವ ಸ್ಥಾನ ಅಂತ ಕರೆಯೋದಾದರೂ ಕೂಡ ಅಲ್ಲಿಗೆ ಶನಿ ಬಂದಾಗ ಅದಕ್ಕೆ ಇನ್ನು ಕೆಲವು ನಾನೆಲ್ಲ ನೆಗೆಟಿವ್ ಮೈನಸ್ ಎಲ್ಲ ಹೇಳೋದನ್ನು ಬಿಟ್ಟು ನಿಮಗೆ ಪ್ಲಸ್ ಪಾಸಿಟಿವ್ ಆಗಿಯೇ ನಾವು ತೆಗೆದುಕೊಳ್ಳೋಣ ಅಂತಂದರೆ ಏನು ತೆಗೆದುಕೊಳ್ಬೇಕು ಅಂತಂದರೆ, ನಿಮ್ಮ ರಾಶ್ಯಾಧಿಪ ಅಂತ ಏನು ಇದ್ದಾನೋ ಆ ರಾಶ್ಯಾಧಿಪ ರವಿ ಆಗಿರುತ್ತಾನೆ. ಆ ರವಿಯ ಮಗನೇ ಶನೇಶ್ವರ ಆಗಿರ್ತಾನೆ. ಇವರಿಬ್ಬರೂ ಕೂಡ ಅಂತರಂಗದ ಶತ್ರುಗಳೋ ಅಥವಾ ಬಹಿರಂಗದ ಶತ್ರುಗಳೋ ಇದನ್ನು ಸ್ವಲ್ಪ ನೀವು ಗಮನಿಸಬೇಕಾಗತ್ತೆ. ಜ್ಯೋತಿಷ್ಯ ಅಂದ ಕೂಡಲೇ ಶತ್ರು, ಮಿತ್ರ, ಸಮ ಇವೆಲ್ಲ ಹೇಳಿಬಿಡ್ತಾರೆ. ಆದರೆ ಇಲ್ಲಿ ಅಂತರಂಗದಲ್ಲಿ ಪ್ರೀತಿ ಇದೆ ಆತನಿಗೆ, ಬಹಿರಂಗವಾಗಿ. ಅದಕ್ಕೆ ನಾನು ಹೇಳ್ತೇನೆ, ಎಲ್ಲಿಯಾದರೂ ಕೂಡ ಬಹಿರಂಗವಾಗಿ ಈ ಸಭೆ ಸಮಾರಂಭಗಳಲ್ಲಿ ವಾಗ್ವಾದಕ್ಕೆ ಹೋದಾಗ ಎಚ್ಚರ ಅಂತ. ಇದು ಒಂದು ಲೈನ್ ಹೇಳಿದಾಗ ಇನ್ನು ಇದರ ಒಂದು ತಾಸು ನಾನು ಮಾತಾಡಬೇಕಾಗಿಲ್ಲ, ಅದು ನೀವು ಅಲ್ಲಿಗೆ ಅರ್ಥ ಮಾಡ್ಕೊಂಡ್ಬಿಟ್ರೆ ಮುಗೀತು. ಅದಕ್ಕಾಗಿ ಅಂತಹ ಶನೇಶ್ವರ ನಿಮಗೆ ಅಷ್ಟಮಕ್ಕೆ ಬಂದಾಗ ಅಷ್ಟಮ ಶನಿ ಅಂತ ಏನು ಕರಿತೀವೋ ಅದರಲ್ಲಿ ಹೋಗಿರ್ತಕ್ಕಂಥ ನಿಮ್ಮ ಮಿತ್ರನ ಮನೆಗೆ ನೀವು ಅಲ್ಲೂ ಭಯಪಡಬೇಕಾಗಿಲ್ಲ.
ನಿಮ್ಮ ಪರವಾಗಿಯೇ ಎಲ್ಲವೂ ಇದೆ. 85-90% ನಿಮ್ಮ ಪರವಾಗೇ ಇದೆ. ಇನ್ನು ಉಳಿದಿರತಕ್ಕಂಥ ಅಷ್ಟು ಮಾರ್ಕ್ಸ್ ಇದೆಯಲ್ಲ, ಅದು ಬಹುಶಃ ನಮ್ಮ ದೇಹದಲ್ಲಿ ಮೂಗು ಅಂತಿದೆ. ಮೂಗು ಅಂದ್ರೆ ನೆಗಡಿ ಬರೋದು ಸಹಜ ಸಾಮಾನ್ಯ ಅಂತ ತಿಳಿದುಕೊಳ್ತಾ ಇನ್ನು ಸಣ್ಣ ಪುಟ್ಟ ಕಲಹಗಳಾಗ್ತವೆ. ಆ ಸಣ್ಣ ಪುಟ್ಟದ್ದು ನೀವೇ ದೊಡ್ಡದು ಮಾಡುವ ಸಾಧ್ಯತೆ ಇರುತ್ತೆ. ಅದಕ್ಕೆ ನಾನು ಎಚ್ಚರಿಸಿ ಹೇಳ್ತೇನೆ, ಅಂತಹ ದೊಡ್ಡದು ತಾಪತ್ರಯವನ್ನು ಹುಟ್ಟಾಕೋದು ನೀವೇ, ಅದನ್ನು ತಣ್ಣಗೆ ಮಾಡೋದು ನೀವೇ. ಅದಕ್ಕಾಗಿ ನಿಮ್ಮಲ್ಲಿ ಏನು ಬೇಕು ಅಂತಂದರೆ ಕೋಪವನ್ನು ನೀವು ಶಾಂತತೆ ಮಾಡಿಕೊಳ್ತಕ್ಕಂತಹದ್ದೇ ನಿಮಗೊಂದು ಆಯುಧ. ಇದನ್ನು ನಾನು ಮೊದಲೇ ತಿಳಿಸಿದಾಗ ನೀವು ಹೇಗಿರ್ಬೋದು ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಾಗಿರತಕ್ಕಂತಹದ್ದನ್ನು ರೆಮಿಡಿಯನ್ನು ಮಾಡಿಕೊಳ್ಳೋದು. ಈ ಒಂದು ಅಷ್ಟಮ ಶನಿ ಇದ್ದಾಗ ಕೆಲವೊಂದು ಬಾಧೆಗಳು ನಿಮ್ಮನ್ನು ಬಾಧಿಸುವಂಥದ್ದಿರುತ್ತೆ. ಬಹುಶಃ ನೀವು ಮಾನಸಿಕವಾಗಿ ನೊಂದುಕೊಳ್ಳುವಂಥ ಸಾಧ್ಯತೆ ಹೆಚ್ಚಿರುತ್ತೆ. ಅದಾದ ನಂತರ ದೈಹಿಕವಾಗಿ ಕೂಡ ಕುಗ್ಗು ಬಿಡ್ತಕ್ಕಂತಹದ್ದಿರುತ್ತೆ. ಇಷ್ಟು ದಿವಸ ನಿಮಗೆ ಯಾವ ಕಾಯಿಲೆಗಳು ಇರಲಿಲ್ಲ, ಈಗ ಅದ್ಯಾವುದೋ ಒಂದು ನಮ್ಮನ್ನು ಕಾಡ್ತಕ್ಕಂತಹದ್ದು ಇದೆಯಲ್ಲ, ಮಧುಮೇಹ, ಅದು ಬರುವ ಸಾಧ್ಯತೆ ಕೂಡ ಇರುತ್ತೆ. ಇನ್ನು BP sugar ಇದರಲ್ಲಿ ವ್ಯತ್ಯಾಸ ಆಗ್ತಕ್ಕಂಥದ್ದಿರುತ್ತೆ. ಅದಕ್ಕಾಗಿ ಎಚ್ಚರಿಕೆಯನ್ನು ಹೇಳಿದಾಗ ನಾವು ಏನು ಮಾಡ್ಬೋದು ಅಂತಂದ್ರೆ ಅದಕ್ಕೆ ಪ್ರಿಕಾಷನ್ ತಗೊಳ್ತಾ ಏನು ಮಾಡ್ಕೊಳ್ಬೇಕು ಅದನ್ನು ಮಾಡಿಕೊಂಡಾಗ ಬಹುಶಃ ತೊಂದರೆಯಿಂದ ನಾವು ಹೊರಗೆ ಬರ್ತೀವಿ. ಯಾವ ರೀತಿ ರಾತ್ರಿ ಎಲ್ಲ ಮಲಗಬೇಕಾದ್ರೆ ಮನೆ ಎಲ್ಲ ಡೋರು ಕೂಡ ನೀವು ಓಪನ್ ಮಾಡಿ ಮಲಗೋದಿಲ್ಲ, ಚೆನ್ನಾಗಿ ನೆನಪಿರಲಿ. ಹಾಗೆ ಎಷ್ಟು ಜಾಗ್ರತೆ ವಹಿಸಿ ನೀವು ಲಾಕ್ ಮಾಡ್ತೀರೋ ಹಾಗೇನೆ ಈ 2.5 ವರ್ಷ ನೀವು ಜಾಗ್ರತೆಯಿಂದ ಹೋದಾಗ, ಅವನ ಮಂತ್ರಾನುಷ್ಠಾನವನ್ನು ಮಾಡಿಕೊಂಡಾಗ ಶನೇಶ್ವರಂದು ಒಂದು ಅತ್ಯಂತ ಶುಭದ ಫಲ ಇದೆ. ಅದು ಏನು ಅಂತಂದರೆ ಅವನನ್ನು ಪ್ರೀತಿಯಿಂದ ಕರೆದು ಬಿಟ್ಟರೆ ನಿಮಗೇನು ಕೆಟ್ಟದು ಅಂತಿತ್ತೋ ಬಹುಶಃ ನಿಮ್ಮ ಜಾತಕದಲ್ಲಿ, ನಿಮ್ಮ ಬರ್ತಿರ್ತಕ್ಕಂತಹ ಜಾತಕದಲ್ಲಿ ಶನಿ ಏನಾದರೂ ಈ ಒಂದು ತುಲಾರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿ ಇತ್ತು ಅಂತಂದರೆ ಬಹುಶಃ ಯಾರ್ಯಾರೋ ಹೇಳಿದ್ರಲ್ಲ ನನಗೆ ತುಂಬ ಕೆಟ್ಟದ್ದಾಗತ್ತೆ, ತುಂಬ ನೋವು ಬರುತ್ತೆ ಅಂತ ಯಾರು ಹೇಳಿದ್ರಲ್ಲ, ಅದೆಲ್ಲ ಕೇಳಿಸ್ಕೊಂಡಿರ್ತೀರಿ. ಆದರೆ ಅದು ಪರಿವರ್ತನೆ ಉಲ್ಟಾ ಆಗ್ತಕ್ಕಂತಹ ಸಾಧ್ಯತೆ ಕೂಡ ಹೆಚ್ಚಿಗಿರುತ್ತೆ. ಅದಕ್ಕೆ ಶನೇಶ್ವರನ ಮಂತ್ರವನ್ನು ಒಟ್ಟಾರೆ ಹೆಚ್ಚಿಗೆ ಪಠಿಸ್ತಾ ಬರ್ತಕ್ಕಂಥದ್ದು, ಸಾಧ್ಯವಾದಷ್ಟು ಎಳ್ಳೆಣ್ಣೆನ ದಾನ ಮಾಡಿಕೊಳ್ತಕ್ಕಂತಹದ್ದು. ನಿಮಗೆ ಸಂಬಂಧಪಟ್ಟಾಗಿರೋ ಸಂಬಂಧಿಕರಲ್ಲಿ ಯಾರಿಗಾದರೂ ಕೂಡ ಅವರಿಗೆ ಅವಶ್ಯಕತೆ ಇರೋದು, ಅದರಲ್ಲೂ ಕೂಡ ಮಕ್ಕಳು ಅಥವಾ ಗುರುಗಳು, ಇವರಿಗೆ ಅವಶ್ಯಕತೆ ಇರತಕ್ಕಂತಹ ಮಂಗಳ ದ್ರವ್ಯಗಳು ಅಥವಾ ಪರಿಕರಗಳನ್ನು ಕೊಡುವ ಮುಖಾಂತರ ಒಂದಷ್ಟು ಶ್ರೇಯೋಭಿಲಾಷೆಯ ಫಲಗಳನ್ನು ತಾವು ಕಾಣ್ತೀವಿ.
ಖಂಡಿತವಾಗ್ಲೂ ಸಿಂಹ ರಾಶಿಯವರಿಗೆ ಶನಿ ಬದಲಾವಣೆಯಿಂದ ಯಾವ ರೀತಿ ಅವರು ಮಾತಿನಲ್ಲಿ ಹುಷಾರಾಗಿರ್ಬೇಕಾಗತ್ತೆ, ಜೊತೆಗೆ ಪ್ರಯಾಣ ಮಾಡುವಾಗಿರ್ಬೋದು ಅಥವಾ ವಾಹನ ಖರೀದಿ ಮಾಡುವಾಗ ಕೂಡ ಅವರು ಬಹಳಷ್ಟು ಹುಷಾರಾಗಿರ್ಬೇಕು, ಅವ್ರನ್ನ ಅವರು ಹೇಗೆ ಪ್ರೊಟೆಕ್ಟ್ ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಟ್ರಿ ಗುರುಗಳೇ. ಧನ್ಯವಾದಗಳು, ನಮಸ್ಕಾರ.
ಹರೇ ಶ್ರೀನಿವಾಸ.